ಕಾಂತ್ ಅವರೇ ವಿಧಾನ ಪರಿಷತ್ತಿನ ಸದಸ್ಯ ಅಂತ ಅವರೇ ಶ್ರೀನಿವಾಸ್ ಅವರೇ ಬಸವನಗೌಡ ಬಾದಲಿ ಅವರೇ ರಾಮ್ ಪ್ರಸಾದ್ ಅವರೇ ಸೈದ್ ಅವರೇ ಡಾಕ್ಟರ್ ಕೃಷ್ಣನ್ ಅವರೇ ಮತ್ತು ಎಲ್ಲ ಹಾರ ಯೋಧದ ಗೌರವಾನ್ವಿತ ಸದಸ್ಯಗಳೇ ಎಲ್ಲ ಮುಖಂಡಗಳೇ ಬಹಳ ಜನ ಎಫ್ ಪಿ ಡಿ ಓನರ್ಸು ಅಧ್ಯಕ್ಷಗಳು ಎಲ್ಲ ಕೂಡ ಎಲ್ಲ ಬಂದಿದ್ದೀರಿ ಮುಖಂಡರುಗಳು ಬಂದಿದ್ದೀರಿ ನಮ್ಮೆಲ್ಲ ಅಧಿಕಾರಿಗಳಿದ್ದಾರೆ ಮಾಧ್ಯಮ ಸ್ನೇಹಿತರೆ ಪ್ರಕೃತಿ ನಿಯಮದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ ಗಾಳಿ ಸೂರ್ಯ ನೀರು ಜತೆಗೆ ಒಟ್ಟಿಗೆ ನಮಗೆ ಆಹಾರ ಇಲ್ಲ ಅಂದ್ರೆ ನಾವು ಯಾರು ಕೂಡ ಇಲ್ಲಿ ನಿಂತ್ಕುಳಕು ಶಕ್ತಿಯೂ ಶಕ್ತಿನೂ ಇಲ್ಲ ಆಹಾರವನ್ನು ಯಾವ ರೀತಿ ಪ್ರಕೃತಿ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಎಲ್ಲರ ಮೆದುಳುಗಳು ಯಾವ ರೀತಿ ಚಲನವನ್ನು ಹಾಕ್ತಿದೆ ಅನ್ನೋದಕ್ಕೆ ಆಹಾರ ಬಹಳ ಮುಖ್ಯ ಇವತ್ತು ಹಸಿದವರು ಮಾತ್ರ ಗೊತ್ತು ಆಹಾರದ ಬೆಲೆ ಇವತ್ತು ಎಲ್ಲ ಮಾಡೋದು ಹೊಟ್ಟೆ ಉಡ್ಡಕ್ಕೆ ಒಂದು ಗೇಟ್ ಬಟ್ಟೆಗೆ ಎಲ್ಲದಕ್ಕೂ ಕೂಡ ಕೊನೆಗೆ ಇಷ್ಟ ಆದರೂ ಕೂಡ ನಮ್ಮ ನಮ್ಮ ಬದುಕು ಆಹಾರದಲ್ಲಿ ಕೂಡ ಮತ್ತು ನಾವು ನಮ್ಮ ದೇಹವನ್ನು ಮುಂಚಿಕೊಳ್ಳಲಿಕ್ಕೆ ಇಷ್ಟೇ ಬೇರೆ ನಾವೇನೇನು ಕೃಷ್ಣ ಅರಮಾನ್ ಅವರು ಅಂತ ಬೇರೆ ಏನೇನು ನಾವು ಮಾಡ್ತೀವಿ ಅದೆಲ್ಲ ಟೆಂಪ್ರರಿ ಇವತ್ತು ವಿಶ್ವ ಆಹಾರ ದಿನಾಚರಣೆ ಇವತ್ತು ನಮ್ಮ ಸರ್ಕಾರ ಮುನಿಯಪ್ಪನವರ ಮುಖಂಡತ್ವದಲ್ಲಿ ಆಚರಣೆ ಇದೆ ನಾನೊಬ್ಬ ಕಾಂಗ್ರೆಸ್ನ ಸರ್ಕಾರದ ಪ್ರತಿನಿಧಿಯಾಗಿ ಹೇಳುದು ನಮಗೆ ಗೊತ್ತು ಕಾಂಗ್ರೆಸ್ಸಿಗರಿಗೆ ಈ ದೇಶದಲ್ಲಿ ಬಡಜನತೆಯ ಬದುಕಿನಲ್ಲಿ ಯಾವ ರೀತಿ ನಾವು ಸಂಬಂಧವನ್ನು ಉಳಿಸ್ಕೊಂಡು ಬಂದಿದ್ದೇವೆ ಏನೇನು ತೀರ್ಮಾನವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ ಅಂತ ಹೇಳಿ ಜವಾಹರ್ಲಾಲ್ ನೆಹರು ಕಾಲದಿಂದ ಆಹಾರ ಪದ್ಧತಿಯನ್ನ ವಿತರಣೆ ಮಾಡುವಂಥ ಕಾಲ ಪ್ರಾರಂಭ ಆಯಿತು ಇಂದಿರಾ ಗಾಂಧಿಯವರು ಉಳುಂಗೆ ಭೂಮಿ ಕೊಟ್ಟು ದೇವರಾಜರ ಸುಖಾಂತದಲ್ಲಿ ಎಲ್ಲ ರೈತರು ಕೂಡ ಶಕ್ತಿಶಾಲಿಯಾಗಿ ಮಾಡಬೇಕು ಅಂತೇಳಿ ಒಂದು ದೊಡ್ಡ ನಿರ್ಣಯ ಮಾಡಿ ಪಡಿತರ ಜತೆಯಲ್ಲಿ ಪಡಿತರ ಚೀಟಿಯ ವ್ಯವಸ್ಥೆಯನ್ನು ಮಾಡಿದ್ದು ಇಂದಿರಾ ಗಾಂಧಿಯವರು ಅದಾದ ಮೇಲೆ ಸಿದ್ದರಾಮಯ್ಯನವರು ಅವರು ಬಸವಣ್ಣನ ಜನ್ಮದಿನ ಅಧಿಕಾರವನ್ನು ತೆಗೆದುಕೊಂಡು ಸಿಂಗಲ್ ಮ್ಯಾನ್ ಕ್ಯಾಬಿನೆಟ್ನಲ್ಲಿ ಯಾರು ಕೂಡ ಹಸ್ಕೊಂಡು ಅಂತ ಅಂತೇಳಿ ಅನ್ನಭಾಗ್ಯದ ಕಾರ್ಯಕ್ರಮವನ್ನು ಘೋಷಣೆ ಮಾಡ ಎಸ್ ಎಂ ಅವರ ಕಾಲದಲ್ಲಿ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಈ ಶಾಲಾ ಮಕ್ಕಳ ಡ್ರಾಪೌಟ್ ಕಡಿಮೆ ಆಗೋಗಿತ್ತು ಡ್ರಾಪೌಟ್ ಜಾಸ್ತಿ ಆಗಿತ್ತು ಅದಕ್ಕೇನು ಮಾಡಬೇಕು ಅಂತೇಳಿ ಒಂದು ಅಧ್ಯಾಯ ತಂಡ ಕೂಡ ರಚನೆ ಆಯಿತು ಕೊನೆಗೆ ಮಕ್ಕಳು ಹಸ್ಕೊಂಡಿರ್ತಾರೆ ಊಟದ ಟೈಮು ಸೊ ಕೂಲಿ ಕಳಿಸ್ಬಿಡ್ತಾರೆ ಮಕ್ಕಳನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಅನ್ನೋದೆಲ್ಲ ಕೂಡ ಒಂದು ವರದಿ ಇತ್ತು ತಂದೆ ತಾಯಿಂದಲೂ ಕೆಲಸ ಕೊಟ್ಟು ಹೋಗ್ತಾರೆ ಅನ್ನೋದು ಕೂಡ ಇತ್ತು ಅದಕ್ಕೇನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ನಮ್ಮ ರಾಜ್ಯದ ಕೆಲವು ಅನೇಕ ಮಠಗಳಲ್ಲೂ ಕೂಡ ಕೆಲವೊಂದು ವ್ಯವಸ್ಥೆ ಇತ್ತು ಅದನ್ನೆಲ್ಲ ಗಮನ ಇಟ್ಕೊಂಡು ಸರ್ಕಾರದಿಂದಲೇ ಬಿಸಿ ಊಟ ಕಾರ್ಯಕ್ರಮವನ್ನು ಮಾಡಿ ಆ ಮಕ್ಕಳು ಹಾರಕ್ಕೋಸ್ಕರ ಇದ್ಕೊಂಡು ಬಂದು ಉತ್ತಮವಾದಂಥ ಶಾಲೆ ವ್ಯವಸ್ಥೆ ಇದನ್ನು ಅವರು ವಿದ್ಯಾರ್ಥಿಗಳಾಗಿ ಬದುಕಲಿ ಡ್ರಾಪ್ಔಟ್ ಕಡಿಮೆ ಮಾಡಬೇಕು ಅಂತೇಳಿ ಎಸ್ ಎನ್ ಕೃಷ್ಣ ಅವರ ಕಾಲದಲ್ಲಿ ಬಿಸಿ ಊಟ ಕಾರ್ಯಕ್ರಮ ಮಾಡಿ ಇವತ್ತು ಅದನ್ನು ಯಾವ ಸರ್ಕಾರದೂ ಕೂಡ ಅದನ್ನು ನಿಲ್ಲಿಸೋಕ್ಕಾಗಲಿಲ್ಲ ಅದಾದ ಮೇಲೆ ಮನಮೋಹನ್ ಸಿಂಗ್ರವರು ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮುನಿಯಪ್ಪನವರೆಲ್ಲ ಮಂತ್ರಿಯಾಗಿದ್ದರು ಮುನಿಯಪ್ಪ ಸಾಹೇಬ್ರು ಕೇಂದ್ರ ಖರ್ಗೆ ಸಾಹೇಬ್ರು ಇವರೆಲ್ಲ ವೀರಪ್ಪ ಮಲಿಯವರು ನಮ್ಮ ರಾಜ್ಯದಿಂದ ಪ್ರತಿನಿಧಿಸಿದರು ಆ ಸಂದರ್ಭದಲ್ಲಿ ಫುಡ್ ಟು ರೈಟ್ ಟು ಫುಡ್ ಆಹಾರ ಬದ್ಧತೆ ಕಾಯ್ದೆನ ತೆಗೆದುಕೊಂಡು ಬಂದು ಜಾರಿ ತಂದು ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ ಈಗ ಹತ್ತು ಕೆ ಜಿಗೆ ಈ ಸರ್ಕಾರ ಬರೋಕ್ಕೆಲ್ಲ ಮುಂಚಿತವಾಗಿ ನಾವು ಐದು ಜಿಯಿಂದ ಹತ್ತು ಕೆ ಜಿಗೆ ಘೋಷಣೆ ಮಾಡಬಹುದು ಸ್ವಲ್ಪ ಮಿಸ್ಯೂಸ್ ಆಗಿದ್ದು ಕೂಡ ಜಾಸ್ತಿ ಆಯಿತು ಇದನ್ನು ನಾವು ಏನಾದ್ರೂ ಓದ್ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದೇವೆ ಯಾರದೋ ಒತ್ತಡದ ಮೇಲೆ ನಾವು ತೀರ್ಮಾನ ಮಾಡಲಿಲ್ಲ ನಮ್ಮದೇ ಆದಂಥ ಸರ್ವೆ ಮಾಡಿಸಿದ್ದೇವೆ ಶಾಸಕರ ಚರ್ಚೆ ಮಾಡಿದ್ದೇವೆ ಜನಪ್ರತಿನಿಧಿಗಳು ಹಳ್ಳಿಲಿ ಸಾಮಾನ್ಯ ಜನ ಒಂದು ಮಗು ಎಷ್ಟು ಊಟ ಮಾಡ್ತದೆ ಹಿರಿಯರು ಎಷ್ಟು ಊಟ ಮಾಡ್ತಾರೆ ಎಷ್ಟು ಅಡ್ಡ ಅಕ್ಕಿನ ಬಳಸ್ತಾರೆ ಇವನ್ನೆಲ್ಲ ಗಮಿಸ್ಕೊಂಡು ಕೆಲವರು ಐದರಿಂದ ಆರು ಕೆ ಜಿಗೆ ನಿಲ್ಲಿಸ್ತಾರೆ ಅನ್ನೋದು ಕೂಡ ನಮ್ಮೊಂದು ವರದಿ ಬಂತು ಆ ಹಿನ್ನೆಲೆಯಲ್ಲಿ ಇನ್ನು ಕೊಟ್ಟು ಮಾತು ಕೂಡಿಸ್ಕೊಳ್ಬೇಕು ಅಂತೇಳಿ ನಮ್ಮ ಮುನಿಯಪ್ಪನವ್ರಿಗೆ ಒಂದು ಪ್ರಪೋಸಲ್ ನೀವೇ ರೆಡಿ ಮಾಡ್ಕೊಂಡು ಬನ್ನಿ ಅಂತೇಳಿ ಅವರು ಬೇಳೆ ಎಣ್ಣೆ ತೊಗರಿ ಈ ಉಪ್ಪು ಸಕ್ಕರೆ ಇವೆಲ್ಲ ಸೇರಿ ಐದು ಪದಾರ್ಥಗಳನ್ನ ಐದಾರು ಪದಾರ್ಥಗಳನ್ನು ಐದೈದು ಕೆ ಜಿ ಆ ಐದು ಕೆ ಜಿ ಬದಲಾಗಿ ಕೊಡುವಂಥದ್ದು ಇಂದ್ರಾ ಕ್ಯಾಟಿಂಗ್ನ ಇಂದ್ರಾ ಕಿಟ್ಟನ್ನ ಕೊಡಲಿಕ್ಕೆ ಅವರಿಗೆ ಮಾರ್ಗದರ್ಶನವನ್ನು ಕೂಡ ಕ್ಯಾಬಿನೆಟ್ ಕೊಟ್ಟು ಅದೊಂದು ಐತಿಹಾಸಿಕ ತೀರ್ಮಾನ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಮುನಿಯಪ್ಪ ಅವರ ಮುಖಂಡತ್ವದಲ್ಲಿ ಆ ಕಾರ್ಯಕ್ರಮ ಕೂಡ ಇವತ್ತು ನಾವು ಕಂಡುಕೊಂಡಿದ್ದೇವೆ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಈಗ ರಾಜಕಾರಣ ಚರ್ಚೆ ಇವೆಲ್ಲ ಕೂಡ ಮಾತಾಡ್ತಾರೆ ಯಡಿಯೂರಪ್ಪನವರು ಒಂದು ಕಾಳು ಕಡಿಮೆ ಕೊಟ್ಟು ನಾವು ಕೊಡೋದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ ಅವ್ರದ್ದು ರಾಜಕಾರಣ ಅದು ಬೇರೆ ಅವ್ರದ್ದು ಹೆಂಗಪ್ಪ ಅಂದರೆ ಅವರು ಭಾವನೆ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ನಮ್ಮ ಪಾರ್ಟಿ ಏನಂತಂದ್ರೆ ನಮ್ಮ ಸರ್ಕಾರ ಯಾವುದು ಕೂಡ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತೀವಿ ಇವತ್ತು ಐದು ಗ್ಯಾರಂಟಿ ಏನು ತಂದಿದ್ದೇವೆ ಅಂತಂದರೆ ನಿಮ್ಮ ಹೊಟ್ಟೆ ಹೆಸ್ರುನಿಗೆ ಶಕ್ತಿ ಇರಬೇಕು ಅಂತ ಈಗ ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಚರ್ಚೆ ನಮ್ಮ ರಾಜ್ಯದ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಇಡೀ ದೇಶದಲ್ಲಿ ಸರ್ಕಾರಗಳು ತೀರ್ಮಾನಗಳನ್ನು ಮಾಡಬೇಕಾದ್ರೆ ಸರ್ಕಾರಗಳಿಗೆ ಆಕರ್ಷಣೆ ಆಗಬೇಕಾದ್ರೆ ಇವತ್ತು ಮೋದಿ ಸರ್ಕಾರ ಹಿಂದೆ ಗ್ಯಾಸು ಒಂದು ಫೋಟೋ ಇಟ್ಬಿಟ್ಟು ಪೆಟ್ರೋಲ್ ಬಂಕ್ ಎಲ್ಲ ಫೋಟೋ ಹಾಕಿದ್ರು ಅದನ್ನ ತೆಗೆದುಬಿಟ್ಟಿದ್ದಾರೆ ಅದು ನಮ್ಮ ಆಹಾರ ಇಲಾಖೆಗೆ ಬರ್ತದೆ ಗ್ಯಾಸ್ ಅಂತದ್ದು ಕೂಡ ನಾನ್ನೂರು ರೂಪಾಯಿ ನಲವತ್ತು ರೂಪಾಯಿ ನಾನೂರು ಇಪ್ಪತ್ತು ನಾನ್ನೂರು ನಲವತ್ತು ರೂಪಾಯಿ ಇತ್ತು ಈಗ ಸಾವಿರದ ನೂರು ರೂಪಾಯಿ ಆ ಗ್ಯಾಸ್ ಆಗಿದೆ ಈಗ ನಾವೆಲ್ಲರೂ ಕೂಡ ಇದನ್ನ ಇಟ್ಕೊಂಡು ನಾವು ಎಲ್ಲರಿಗೂ ಬೆಲೆ ಗಗನ ಕೊಟ್ಟಬೇಕು ಆದಾಯ ಪಾತ್ರ ಕೊಟ್ಟು ಇದಕ್ಕೆ ನಾವೇನಾದ್ರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಈ ಐದು ಗ್ಯಾರಂಟಿಗಳನ್ನು ತಂದು ಇವತ್ತು ಮೂರು ಸಾವಿರ ಕೋಟಿ ರೂಪಾಯಿನ ಕೊಡ್ತಾ ಇದ್ದೀವಿ ಪ್ರೈಮ್ ಮಿನಿಸ್ಟರು ಟೀಕೆ ಮಾಡಿದ್ರು ಬೇರೆಲ್ಲ ಟೀಕೆ ಮಾಡಿದ್ರು ಕೂಡ ಇವತ್ತು ಕೊನೆಗೆ ಅವರ ತೀರ್ಮಾನಕ್ಕೆ ಅವರಿಗೆ ರಾಜಕೀಯ ಜನ ಒಪ್ಪುವುದಿಲ್ಲ ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ರೀತಿ ಗ್ಯಾರಂಟಿ ಕೊಟ್ಟರು ಜನ ಒಪ್ಪಿದ್ರು ಅಂತೇಳಿ ಇರ್ಬೋದು ಮಧ್ಯಪ್ರದೇಶಲ್ಲಿ ಇರ್ಬೋದು ಹರಿಯಾಣ ಇರ್ಬೋದು ಈಗ ಬಿಹಾರಲ್ಲೂ ಕೂಡ ಇನ್ನು ಎಲೆಕ್ಷನ್ ಬರೆದು ಒಂದು ತಿಂಗಳು ಮುಂಚಿತವಾಗೆ ಒಂದೊಂದು ಹೆಣ್ಮಕ್ಳಿಗೆ ಹತ್ತ ಲಕ್ಷ ರೂಪಾಯಿ ಹತ್ತತ್ತು ಸಾವಿರ ರೂಪಾಯಿ ಅಕೌಂಟ್ ಕೂಡ ಈಗ ಹಾಕ್ತಿದ್ದಾರೆ ಅಂದ್ರೆ ಜನರ ಹೊಟ್ಟೆ ಪಾಡ್ ಇಂಪಾರ್ಟೆಂಟ್ ಹೊತ್ತು ಜನರಿಗೆ ಶಕ್ತಿ ಕೊಡೋದು ಇಂಪಾರ್ಟೆಂಟ್ ಹೊತ್ತು ಬೇರೆ ವಿಚಾರ ಅಲ್ಲ ಅನ್ನೋದು ಕೂಡ ಹೇಳ್ತಾರೆ ಸೊ ನಾನು ಬೇರೆಯವ್ರ ಟೀಕೆ ಬಗ್ಗೆ ನಾನು ಚರ್ಚೆ ಮಾಡಿಕೊಡ್ತೇನೆ ನಾನು ಏನ್ ಹೇಳ್ತಾ ಇದ್ರೆ ನೀವೆಲ್ಲರೂ ಕೂಡ ಮಾನಸಿಕವಾಗಿ ಶಕ್ತಿ ಇತ್ತು ಮಕ್ಕಳಿಗೆ ಉತ್ತ ಉತ್ತಾಸ ಇರಬೇಕು ಆರೋಗ್ಯಕರವಾಗಿ ಕಾಪಾಡಬೇಕು ಅಂತಂದ್ರೆ ಈಗ ಹೆಣ್ಣು ಮಕ್ಕಳು ನಮ್ಮ ಸರ್ವೆ ಇದೆ ನಾವು ಒಂದು ಸರ್ವೆ ಮಾಡಿಸಿದ್ದೀನಿ ಆ ಸರ್ವೇಲಿ ಮನೆ ರಾಮನಗರದಲ್ಲಿ ಮಾತಾಡುವಾಗ ಕೇಳ್ತಾ ಇದೆ ತೊಂಬತ್ತೆರಡು ಪರ್ಸೆಂಟು ಆ ಹೆಣ್ಣು ಮಗಳು ತಾಯಿ ತನ್ನ ಕಾಲ ಮೇಲೆ ಇವತ್ತು ಗಂಡನ ಮೇಲೆ ಡಿಪೆಂಡ್ ಆಗಿದೆ ಆ ಸಂಸಾರವನ್ನು ನಡೆಸುವಂಥ ಒಂದು ಶಕ್ತಿ ಇದೆ ಆ ಜೊತೆಯಲ್ಲಿ ಆ ಹಣ ಬರ್ತಾ ಇದ್ದಾಗ ಈ ಐದು ಗ್ಯಾರಂಟಿ ಇದ್ದಾಗ ಸಂಬಂಧಗಳು ಜಾಸ್ತಿ ಆಗ್ತಾ ಇದೆ ಬಾಂಧವ್ಯ ಜಾಸ್ತಿ ಆಗ್ತಾ ಇದೆ ಪ್ರವಾಸಗಳು ಜಾಸ್ತಿ ಆಗ್ತಾ ಇದೆ ಎಲ್ಲ ಥರದಕ್ಕೂ ಕೂಡ ದೇವಸ್ಥಾನ ಇರ್ಬೋದು ನಂಟಸ್ಥಾನ ಇರ್ಬೋದು ಪ್ರವಾಸಿ ಕೇಂದ್ರಕ್ಕೆ ಇರ್ಬೋದು ಮತ್ತು ತಂದೆ ಆದಂಥ ಆರ್ಥಿಕವಾದಂಥ ಶಕ್ತಿ ಮತ್ತು ಆರೋಗ್ಯ ವಿಚಾರದಲ್ಲೂ ಕೂಡ ಆ ಹೆಣ್ಣು ಮಗಳು ಹಣವನ್ನು ಉಪಯೋಗಿಸ್ಕೊಂಥ ವ್ಯವಸ್ಥೆ ಮಾಡ್ತಾರೆ ಉದ್ಯೋಗ ಕೂಡ ಜಾಸ್ತಿ ಇಲ್ಲಿ ಪಕ್ಕದಲ್ಲಿ ಒಬ್ಬರಿಂದ ಫ್ರೀ ಬಸ್ ದೂರ ಒಂದು ಚಿಂತೆ ಇಲ್ಲ ಅಂತೇಳಿ ಇದೆ ನಮ್ಮ ಪ್ರೈವೇಟ್ ಬಸ್ ಅವರು ಆಟೋರೆಲ್ಲ ಸ್ವಲ್ಪ ಗಲಾಟೆ ಮಾಡೋದು ಈಗ ಅವರಿಗೆಲ್ಲ ಅರ್ಥ ಆಗಿದೆ ಪರಿಸ್ಥಿತಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ತೆಗೆದುಕೊಳ್ಳುವಂಥ ತೀರ್ಮಾನವನ್ನು ನಮ್ಮ ಸರ್ಕಾರ ಇವತ್ತು ಮಾಡಿ ಈ ಆಹಾರ ಬದ್ಧತೆ ಕಾಯ್ದೆ ಒಂದು ಬುನಾದಿ ಇಟ್ಕೊಂಡು ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾಯಿದ್ದೇವೆ ಈ ಯೋಜನೆಗೆ ಸರ್ಕಾರದ ಹಣ ಎಷ್ಟು ಖರ್ಚಾಗ್ತಾ ಇದೆ ಅನ್ನೋದೆಲ್ಲ ಕೂಡ ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಹಂಚ್ಕೊಳ್ತಾರೆ ಬಟ್ ಒಂದು ತಮಗೇನು ಹೇಳೋದಂದರೆ ಈ ಎಫ್ ಬಿ ಡಿ ಅವರು ಮತ್ತು ಅವರೆಲ್ಲ ಕೂಡ ಮಾಡಿದ್ದೀರಿ ಪ್ರಾಮಾಣಿಕವಾಗಿ ಮಾಡಿದ್ದೀರಿ ನಾನು ಒಂದು ಒಂದ್ ಕಡೆ ಪ್ರೈವೇಟ್ ವಿಸಿಟು ಮಾಡಿದೆ ಚೆಕ್ ಮಾಡಿದೆ ಏನು ಅಂತ ಮಾಡಿದೆ ಕೆಲವರು ನಡೆಸ್ತಾ ಇದ್ದಾರೆ ನಾನೇನು ತಪ್ಪು ಅಂತ ನಾನು ಹೇಳುವುದಿಲ್ಲ ಆದರೆ ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸ ನೀವು ಕೂಡ ಮಾಡಬೇಕು ಇವತ್ತು ಸರ್ಕಾರ ತೆಗೆದುಕೊಂಡಂಥ ಒಂದು ದಿಟ್ಟ ನಿರ್ಧಾರದಿಂದ ನಿಮ್ಮ ಸಾವಿರಾರು ಜನರ ಬದುಕಿನಲ್ಲಿ ಕೆಲಸಕ್ಕೆ ಕೂಡ ಇವತ್ತು ಆಗ್ತಾ ಇದೆ ಜೀವನ ಕೂಡ ನಡೆಸ್ತಾ ಇದ್ದೀವಿ ಇವತ್ತು ಏನು ಈ ಹಾರ ಪದ್ಧತಿಗೋಸ್ಕರ ನಾವೆಲ್ಲ ಹಾರನ್ನು ಉಳಿಸ್ಕೊಳ್ಬೇಕು ಅಂತೀವಿ ಈಗ ನಮ್ಮ ಈ ಏಷ್ಯಾ ಕಂಟ್ರೀಸ್ನಲ್ಲೇ ನಾವು ಬಿಸಿ ಊಟ ಮಾಡೋದು ಬೇರೆ ದೇಶಗಳಲ್ಲೆಲ್ಲ ಬ್ರೆಡ್ಡು ಮೂರು ದಿನದ ಊಟ ನಾಲ್ಕು ದಿನ ಊಟ ಜಂಕ್ ಇದನ್ನೆಲ್ಲ ಇಟ್ಕೊಂಡು ಒಂದೇನಾದ್ರು ಊಟ ಅಡುಗೆ ಮಾಡಿದ್ರೆ ಒಂದು ವಾರ ಮೂರು ದಿನ ಎಂಟು ದಿನ ಇಟ್ಕೊಂಡು ಮಾಡ್ತಾರೆ ಆದರೆ ನಮ್ಮಲ್ಲಿ ಬಿಸಿ ಬಿಸಿ ಊಟವನ್ನು ಮಾಡ್ಕೊಂಡು ಬರ್ತಾರೆ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಆಹಾರ ಏನು ತಯಾರು ಮಾಡೋಂಥ ಒಂದು ಶಕ್ತಿ ಏನು ನಮ್ಮ ರೈತರಿಗೆ ಇವತ್ತು ಬಂದಿದೆ ನಾವು ಕೂಡ ಹೊರಗಡೆ ವಿಪರೀತ ಎಕ್ಸ್ಪೋರ್ಟ್ ಮಾಡೋಂಥ ಒಂದು ವ್ಯವಸ್ಥೆ ಹಣ್ಣು ತರಕಾರಿ ಎಲ್ಲ ಕೂಡ ಈಗ ಕೋಲಾರು ನಮ್ಮ ಕಡೆ ಎಲ್ಲ ಈಗ ಬೆಂಗಳೂರು ತುತ್ತಮುತ್ತೆಲ್ಲ ಈ ನಾವು ಕೂಡ ಗುಜರಾತಲ್ಲಿ ಏನಿದೆ ಅದಕ್ಕಿಂತ ಜಾಸ್ತಿ ಇವತ್ತು ನಾವು ಹಾಲನ್ನು ಉತ್ಪಾದನೆ ಮಾಡುವಂಥ ಶಕ್ತಿ ನಮ್ಮ ರಾಜ್ಯದ ಜನತೆಗೆ ಈ ಹಾಲನ್ನು ಉತ್ಪಾದನೆ ಮಾಡುವಂತ ಶಕ್ತಿ ಬಂದಿದೆ ಬೇರೆ ರಾಜ್ಯ ಕಂಪೇರ್ ಮಾಡಿದ್ರೆ ನಾವು ಕಡಿಮೆಲೇ ಇದ್ದೀವಿ ನಾವು ನಮ್ಮ ರೈತರಿಗೆ ಸೊ ಹಂಗೆ ಈ ಸಂದರ್ಭದಲ್ಲಿ ಈ ಹಾಲವನ್ನು ಕಾಪಾಡಿಕೊಂಡು ಬಂದದ್ದು ಗೌರವ ಕೊಡುವಂಥದ್ದು ವೇಸ್ಟ್ ಮಾಡದಿರೋಂಥದ್ದು ಈ ವಿಚಾರಕ್ಕೆ ತಾವೆಲ್ಲ ಬಂದಿದ್ದೀರಿ ತಾವೆಲ್ಲ ಇದನ್ನು ಉಪಯೋಗಿಸ್ಕೊಳ್ಬೇಕು ಇವತ್ತು ನಮ್ಮ ಸರ್ಕಾರದ ಅನೇಕ ಕಾರ್ಯಕ್ರಮ ಪ್ರತಿಯೊಬ್ಬರೂ ಕೂಡ ಜನ ಮುಟ್ಟುವಂತ ಕಾರ್ಯಕ್ರಮ ನೆಮ್ಮದಿ ಉಂಟು ಮಾಡುವಂತ ಕಾರ್ಯಕ್ರಮ ಇಡೀ ದೇಶಕ್ಕೆ ನಮ್ಮ ಕಾರ್ಯಕ್ರಮಗಳು ಮಾದರಿ ಆಗಿದೆ ಕೂಡ ಯಾವ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಲ್ಲಿ ತಂದಿದೆ ಯಾವುದನ್ನು ಕೂಡ ಬೇರೆ ಸರ್ಕಾರಗಳು ಬಂದು ಏನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಾದ ಒಂದು ಐತಿಹಾಸಿಕವಾದಂತ ಕಾನೂನ ಚೌಕಟ್ಟು ಅಡಿನಲ್ಲೇ ಒಂದೊಂದು ಕಾರ್ಯಕ್ರಮವನ್ನು ಜನರಿಗೋಸ್ಕರ ತರ್ತಾ ಇದ್ದೇವೆ ಇವತ್ತು ವಿಶ್ವ ಆಹಾರ ದಿನಾಚರಣೆ ತಂಗೂ ಕೂಡ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಆಹಾರವನ್ನು ಸರಿಯಾದ ತಾವೆಲ್ಲ ಉಪಯೋಗಿಸ್ಕೊಂಡು ತಾವೆಲ್ಲ ಕಾಪಾಡ್ಕೊಂಡು ಹೋಗಬೇಕು ಒಂದೊಂದು ಹನಿ ನೀರಿಗೆ ಎಷ್ಟು ಗೌರವ ಕೊಡ್ತೀವೋ ಹಂಗೇ ಒಂದೊಂದು ಅಗಳ್ ಕೂಡ ಒಂದೊಂದು ಸಣ್ಣ ವಿಚಾರ ಕಪ್ತಾ ಇರೋದು ಕೂಡ ನಮ್ಮ ಬದುಕಿಗೆ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ ಅದರಿಂದ ನೀವೆಲ್ಲ ಇವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ತಮ್ಮೆಲ್ಲರೂ ಕೂಡ ಶಿವವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ